Good morning, sir.
Oh, okay, good morning, good morning. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಏ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ರಪ್ಪ ಇಲ್ಲಿ. ಇವತ್ತು ನಮ್ಮ ಶಾಲೆಗೆ ಇನ್ಸ್ಪೆಕ್ಷನ್ಗೆ ಬೇರೆ ಕಡೆಯಿಂದ ಆಫೀಸರ್ ಬರ್ತಾರೆ. ಎಲ್ಲರೂ ಅವ್ರು ಬಂದಾಗ ಗೌರವ ಕೊಡಿ. ಹಾಗೆ ಅವ್ರು ಏನಾದರೂ ಪ್ರಶ್ನೆ ಕೇಳಿದ್ರೆ ಈ ಸರಿಯಾಗಿ ಉತ್ತರ ಕೊಡ್ರಪ್ಪ.
Okay sir.
ಏ ಕಿರಣ್, ಬಾ ಇಲ್ಲಿ, ಕ್ಲಾಸ್ ನೋಡ್ಕೊ. ನಾನು ಸ್ವಲ್ಪ ಸ್ಟಾಫ್ ರೂಮ್ಗೆ ಹೋಗಿ ಬರ್ತೀನಿ. ಯಾರೋ ಮಾತಾಡಿದ್ರೆ ಬೋರ್ಡ್ ಮೇಲೆ ಹೆಸರು ಬರಿ. ಮಾತಾಡಿದವ್ರಿಗೆ ಬಂದಾಗ ಮಾಡ್ತೀನಿ ಅವ್ರಿಗೆ ಸರಿಯಾಗಿ.
Okay sir. ಲೇ, ಎಲ್ಲರೂ ಸುಮ್ಮನೆ ಕುತ್ಕೊಳ್ರು ಪ್ಲೀಸ್. ನಾವೆಲ್ಲ ಸುಮ್ಮನೆ ಕುತ್ಕೊಂತೀವಿ, ನೀನ್ ಡ್ಯಾನ್ಸ್ ಮಾಡಪ್ಪ ಡ್ಯಾನ್ಸ್. ಲೇ, ಇದೇನೆ ನಿನ್ಗೆ. ಸರ್ ಬರ್ಲಿ, ಹೇಳ್ತೀನಿ ನಿನ್ ಮೇಲೆ. ಲೇ ಚೋಟಡಾನು, ಸುಮ್ಮನೆ ಕೂತ್ಕೊಳ್ಳಲಿ, ಅವನ ಹೆಸರು ಬರೀತಾನೆ ಬೋರ್ಡ್ ಮೇಲೆ. ಅಯ್ಯ, ಬರ್ಲಿ ಬಿಡು ಮಾರಾಯ. ಸರ್ ಬಂದು ನನ್ನನ್ನೇನಾರು ಹೊರ ಕಳಿಸಿದ್ರೆ ನಾನು ಹೋಗಿ SBBS course ಮಾಡ್ತೀನಿ ಅಷ್ಟೇ.
ಏ ಚೋಟಡನ್, SBBS ಅಂದ್ರೆ ಏನು?
ಅಯ್ಯ, ಅದೇ ಏನಿಲ್ಲ ಕಣ, SBBS ಅಂದ್ರೆ ಸ್ಕೂಲ್ ಬಿಟ್ಟು ಬೀದಿ ಸುತ್ತೋದು ಅಂತ ಅಷ್ಟೇ. ಏ, ಯಾರೋ ಬಂದ್ರು, ಸುಮ್ಮನೆ ಕುತ್ಕೊಳ್ರು.
ನೋಡಿ ಮಕ್ಕಳೇ, ನಾನು ನಿಮ್ಮ ಸ್ಕೂಲ್ಗೆ ಬಂದಿರೋ ಇನ್ಸ್ಪೆಕ್ಷನ್ ಆಫೀಸರು. ನಾನು ನಿಮಗೆಲ್ಲ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಸರಿಯಾಗಿ ಆನ್ಸರ್ ಮಾಡಬೇಕು, ಸರಿನಾ? ಇಲ್ಲಿಂದ ನಿಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ಬರುತ್ತೆ. ಹಾಗೆ ನಿಮ್ಮ ಸ್ಕೂಲ್ಗೆ ನಮ್ಮ ಸರ್ಕಾರದಿಂದ ಹೊಸ ಹೊಸ ಯೋಜನೆಗಳನ್ನು ಜಾರಿ ಮಾಡ್ತೀವಿ, ಸರಿನಾ?
ಒಳ್ಳೆ ನರ್ಪೇತ್ಲ ನಾರಾಯಣ ಆಗಿದ್ದಾನೆ ಇವನು. ಇನ್ಸ್ಪೆಕ್ಷನ್ ಅಂತ ಇನ್ಸ್ಪೆಕ್ಷನ್.
ಲೇ, ಸುಮ್ಮನೆ ಕೂತ್ಕೊಳ್ಳಲಿ, ಅವರು ಬೇರೆ ಕಡೆಯಿಂದ ಬಂದಿದ್ದಾರೆ, ಅವ್ರಿಗೆಲ್ಲ ಹಂಗ ಅನ್ಬಾರ್ದು ಕಣೋ.
Okay sir.
ಹಾಂ, ಓಕೆ. ಹಾಂ, ನೀನು ಎದ್ದೇಳಪ್ಪ, ನಿನ್ನ ಹೆಸರೇನು ಹೇಳು.
ಸರ್, ನನ್ನ ಹೆಸರು ನಾಗರಾಜ ಅಂತ ಸರ್.
ಹಾಂ, ಹೇಳಪ್ಪ ನಾಗರಾಜ್, ಜೀವಕೋಶದಾಗ ಯಾವ್ಯಾವ ಭಾಗಗಳಿದಾವೆ ಹೇಳು ನೀನು.
ಸರ್, ಮೈ ತಕೊಂಡಿಯಾ ಸರ್?
ಹೂನಪ್ಪ, ನಾನು ಮೈ ತಕೊಂಡು ತಿಂಡಿ ತಿಂದೆ ಬಂದಿರೋದು. ನೀನು ಆನ್ಸರ್ ಹೇಳು.
ಸರ್, ನಾನು ಉತ್ತರನೇ ಸರ್ ಹೇಳಿದ್ದು.
ನನ್ನೇ ಮೈ ತಕೊಂಡಿದೀಯ ಅಂತ ಕೇಳಿ ಉತ್ತರ ಹೇಳಿದ್ದೀನಿ ಅಂತ ಹೇಳ್ತಿದೀಯ, ಸ್ಟುಪಿಡ್ ಫೆಲೋ.
ಸರ್, ಅದು ಅವನು ಮೈಟೋಕಾಂಡ್ರಿಯಾ ಅಂತ ಹೇಳ್ತಿದ್ದಾನೆ ಸರ್.
ಓ, ಹೌದಾ? ಸರಿ, ನೆಕ್ಸ್ಟ್ ನೀನು ಹೇಳಪ್ಪ.
ಸರ್, ಕೇಳಿ ಸರ್, ಏನ್ ಕೇಳ್ತೀರಾ ಕೇಳಿ ಸರ್, ನಾವು ಹೇಳ್ತೀವಿ.
ಗೋಬರ್ ಗ್ಯಾಸ್ ಎಂದರೇನು ಹೇಳಪ್ಪ.
ಸರ್, ಅದು ಆಕಳು ಸೆಗಣಿ ಹಾಕುವಾಗ ಬಿಡೋ ಗ್ಯಾಸೇ ಗೋಬರ್ ಗ್ಯಾಸ್ ಸರ್.
ನೆಕ್ಸ್ಟ್ ಹೇಳಪ್ಪ.
ಹಾಂ ಸರ್, ಹೇಳಿ ಸರ್.
ಕೊರೋನಾ ವೈರಸ್ ಹೇಗೆ ಟ್ರಾವೆಲ್ ಮಾಡ್ತಾ ಇತ್ತು ಮತ್ತು ಅದಕ್ಕೆ ಮೊದಲು ಎಲ್ಲಿ ವ್ಯಾಕ್ಸಿನ್ ಹಾಕಿದ್ರು ಹೇಳು ನೀನು.
ಸರ್, ಕೊರೋನಾ ವೈರಸ್ಸು ಮೊದಲು ಮೂಗಿಂದ ಬಾಯಿ, ಆಮೇಲೆ ಸೀದಾ ಗಂಟ್ಲಲ್ಲಿ ಹೋಗಿ ಹೊಟ್ಟೆಯಲ್ಲಿ ಇರೋ ಊಟ ಎಲ್ಲ ಮಾಡಿ ಬೆಳಗ್ಗೆ ದೊಡ್ಡ ಕರುಳು ಮತ್ತೆ ಸಣ್ಣ ಕರುಳು ಇಂದ ಬಾತ್ರೂಮ್ಗೆ ಹೋಗ್ಬಿಡ್ತಾ ಇತ್ತು ಸರ್. ಮತ್ತೆ ಕೊರೋನಾ ವೈರಸ್ ವ್ಯಾಕ್ಸಿನ್ನ ಎಲ್ಲಿ ಹಾಕಿದ್ರು ಅಂದರೆ ಹಿಂದೆ ತಿರುಗಿಸಿ ಕುಂಡಿಗೆ ಹಾಕಿದ್ರು ಸರ್.
ಸರಿ, ನೆಕ್ಸ್ಟ್ ಯಾರಿದ್ದೀರಾ ಎದ್ದೇಳ್ರಪ್ಪ, ಹೇಳ್ರಿ. ನಾನು ಯಾಕಾದ್ರೂ ಬಂದಪ್ಪ ಇವತ್ತು ಈ ಸ್ಕೂಲ್ಗೆ? ದೇವ್ರೇ, ಇನ್ನೇನೇನು ಉತ್ತರಗಳನ್ನ ಕೇಳಬೇಕಪ್ಪ ಈ ಹುಡುಗರ ಹತ್ರ.
ಸರ್, ನಾನಿದ್ದೀನಿ ಸರ್.
ಓ, ಹೇಳಪ್ಪ, ಒಂದು ಕುರಿಗೆ 500 ಆದರೆ 10 ಕುರಿಗೆ ಎಷ್ಟಾಗ್ತದೆ ಲೆಕ್ಕ ಮಾಡಿ ಹೇಳಪ್ಪ.
ಸರ್, ನಮ್ಮೂರಾಗ ಒಂದು ಕುರಿ ರೇಟು 4ರಿಂದ 5 ಸಾವಿರ ಐತೆ ಸರ್. ಅದೆಲ್ಲಿ 500 ರೂಪಾಯಿ ಕೊಡಿಸ್ತೀರಾ? ಕೊಡಿಸಿ ಸರ್, ಪ್ಲೀಸ್ ಸರ್, ಕೊಡಿಸಿ ಸರ್. ನಾನು ಈ ಸ್ಕೂಲ್ ಬಿಟ್ಟು ಕುರಿ ಸಾಕೊಂಡು ಇದ್ಬಿಡ್ತೀನಿ ಸರ್. ಕುರಿನ ಮಾರೋವರೆಗೂ ನಿಮ್ಮನ್ನ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀನಿ ಸರ್. ಪ್ಲೀಸ್ ಸರ್, ಯಾವ ಊರಕ್ಕೆ ಸಿಗ್ತಾ ಕೊಡಿಸಿ ಸರ್, ಕೊಡಿಸಿ ಸರ್, ಪ್ಲೀಸ್ ಸರ್.
ಅಯ್ಯಪ್ಪ, ಎಲ್ಲೂ ಸಿಗಲ್ಲ, ನಾನೇ ಸುಳ್ಳು ಹೇಳಿದ, ಕುತ್ಕೊಳ್ಳಪ್ಪ ಸಾಕು.
ಸರ್, ಮೇಷಾಗೆ ನೀವು ಸುಳ್ಳು ಹೇಳ್ತಿದ್ದೀರಾ, ಮತ್ತೆ ನಮ್ಗೆ ಹೇಳ್ತೀರಾ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತ. ಆದ್ರೂ ನೀವು ಸುಳ್ಳು ಹೇಳಿ ಹೆಂಗ್ ಮೇಷಾದ್ರಿ ಸರ್ ನೀವು?
Emotional damage.
Sir ನಮಸ್ತೆ ಸರ್. ಈ ನಮ್ಮ ಮಕ್ಕಳೆಲ್ಲ ಏನು ಚೆನ್ನಾಗಿ ಆನ್ಸರ್ ಮಾಡ್ತಿದ್ದಾರೆ ಸರ್ ನಿಮಗೆ. ಅಯ್ಯೋ ಸರ್, ನಿಮ್ಮ ಮಕ್ಕಳು ಒಬ್ಬೊಬ್ರು ನೆಕ್ಸ್ಟ್ ಲೆವೆಲ್ ಸರ್. ಒಬ್ಬೊಬ್ರು ಮುಂದೆ ದೇಶಕ್ಕೆ ಪ್ರಧಾನಿ ಆಗ್ತಾರೆ ಸರ್. ಒಂದೊಂದು ಒಂದೊಂದು ಮುತ್ತು ಸರ್. ಇಂಥ ಮಕ್ಕಳು ಹುಡ್ಕೊಂಬಂದಿನಲ್ಲ, ನಾನೇ ಪುಣ್ಯವಂತ. ನಿಮ್ಗೆ ಕೈ ಮುಗಿಬೇಕು ಸರ್. ಇಲ್ಲಿ ಮೇಷ್ಟ್ರಾಗಿದ್ದಿ ಇರಲ್ಲ, ಅದಕ್ಕೆ ತುಂಬ ಖುಷಿ ಆಯ್ತು ಸರ್. ನಾನು ಇನ್ನು ಬರ್ತೀನಿ ಸರ್, ಈ ಕಡೆ ಮತ್ತೆ ಬರೋದಿಲ್ಲ ಸರ್ ನಾನು. ನಾನು ಇನ್ನು ಹೋಗಿ ಬರ್ತೀನಿ ಸರ್. ತುಂಬ ತುಂಬ ಧನ್ಯವಾದಗಳು ಸರ್ ನಿಮಗೆ. ಲೇ, ಏನು ಮಾಡಿದ್ರು ಸರ್ಗೆ ಅಷ್ಟೊಂದು ಖುಷಿಯಾಗಿ ಹೋಗ್ತಿದ್ದಾರೆ?
ಏನಿಲ್ಲ ಸರ್, ನಮ್ಮ ಕನ್ನಡ ಮೀಡಿಯಂ ಸ್ಕೂಲ್ನ ಚೆಕ್ ಮಾಡಕ್ ಬಂದಿದ್ರಲ್ಲ, ನಮ್ಮ ಸ್ಕೂಲ್ ಹುಡುಗರು ಹೆಂಗಿದೀವಿ ಅಂತ ತೋರ್ಸಿದ್ವಿ ಸರ್, ಅಷ್ಟೇ.